ನಮಸ್ಕಾರ ವೀಕ್ಷಕರೇ, ಉಮಾನಂದ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನು ನಿಮಗೆ ತೋರಿಸ್ತಾ ಇರೋ ವಿಡಿಯೋ ಸಿರ್ಸಿ ತಾಲೂಕಿನ ಸ್ವರ್ಣವಳ್ಳಿ ಮಠದಲ್ಲಿ ನಡೆಯುವ ಶಿಷ್ಯ ಸ್ವೀಕಾರಕ್ಕಾಗಿ ಪುರಪ್ರವೇಶ ಇದನ್ನು ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ, ಅದರಲ್ಲಿರೋ ಪುಣ್ಯದ ಅಂಶ ನಿಮಗೂ ಲಭಿಸುತ್ತೆ. ಇದು ನಡೆದದ್ದು ಯಲ್ಲಾಪುರ ತಾಲೂಕು ಚಿನ್ನಾಪುರ ಎಂಬ ಸೀಮೆಯ ಈರಾಪುರದಲ್ಲಿ. ಇಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ಮುಗಿಸ್ಕೊಂಡು ಸನ್ಯಾಸ ದೀಕ್ಷೆಗಾಗಿ ಶ್ರೀಗಳು ಹೊರಳಿ ಹೊರಡ್ತಾ ಇದ್ದಾರೆ. ಮಾತೃಭೋಜನವನ್ನು ಮುಗಿಸ್ಕೊಂಡು ಹೊರಡ್ತಾ ಇದ್ದಾರೆ. ಅಂದರೆ ತಾಯಿಯು ಕೊನೆಯದಾಗಿ ತುತ್ತನ್ನು ತಿನ್ನಿಸ್ತಾಳೆ. ಗುರು ಪರಂಪರೆ ಆದ ಮೇಲೆ ತಾಯಿ ತಾಯಿ ಕೈ ಅಡುಗೆಯನ್ನು ಊಟ ಮಾಡಬಾರ್ದು. ಹಾಗಾಗಿ ತಂದೆ ತಾಯಿಗೆ ಎಷ್ಟೇ ಕಷ್ಟ ಆದರೂ ಕೂಡ ತಾಯಿ ಖುಷಿಯಿಂದ ಬೀಳ್ಕೊಡ್ತಾ ಇದ್ದಾರೆ. ಶ್ರೀಗಳು ಮನೆಯಲ್ಲಿ ತಮ್ಮ ಕಾರ್ಯಕ್ರಮವನ್ನು ಮುಗಿಸಿ ಹೊರಡ್ತಾ ಇದ್ದಾರೆ. ಇದು ಬೇಡ್ತಿ ಫೂಲು, ಶಾಲ್ಮಲಾ ನದಿಯಲ್ಲಿ ಶಾಲ್ಮಲಾ ನದಿಯ ಸೇತುವೆ, ಅಲ್ಲಿ ಬೇಡ್ತಿ ಫೂಲ್ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿ ಎಲ್ಲರೂ ಮಾತೆಯರು ಪೂರ್ಣಕುಂಭ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಶ್ರೀಗಳು ಬಂದ ಶ್ರೀಗಳು ಬಂದ ತಕ್ಷಣ ಅವರಿಗೆ ಹಾನ ಅಂದರೆ ದೃಷ್ಟಿ ತೆಗೆದು ಒಂದು ಆರತಿ ಮಾಡಿ ಬೀಳ್ಕೊಡ್ತಾರೆ. ಅಲ್ಲಿಂದವ ಅಲ್ಲಿಂದ ಶ್ರೀಗಳು ಮಠಕ್ಕೆ ಹೋಗ್ತಾರೆ. ಮಠಕ್ಕೆ ಹೋಗೋ ದಾರಿಯಲ್ಲೂ ಕೂಡ ಅಲ್ಲಲ್ಲಲ್ಲೇ ಅವರಿಗೆ ಸ್ವಾಗತವನ್ನು ಕೋರ್ತಾ ಕೋರ್ತಾ ಹೋಗ್ತಾ ಇದ್ದಾರೆ. ಅಂದರೆ ಯಾವ್ಯಾವ ಊರು ಸಿಗತ್ತೆ, ಮಂಚಿಕೇರಿ, ಉಮ್ಮಚ್ಚಿ, ಚವತ್ತಿ, ಹಾಗೆ ಯಾವ್ಯಾವ ಊರು ಸಿಗುತ್ತಲ್ಲ ಅಲ್ಲೆಲ್ಲರೂ ಶ್ರೀಗಳಿಗೆ ಸ್ವಾಗತವನ್ನು ಇದೇ ರೀತಿ ಕೋರಿದ್ದಾರೆ.
शरीरं सुरूपं यथा वा कलत्रं यशश्चारुचित्रं धनं मेरुतुल्यं गुरोरङ्घ्रिपद्मे मनश्चेन लग्नं ततः किं ततः किं ततः किं ततः किम्।
ಈಗ ಶಿಷ್ಯ ಗುರುಗಳ ಆಗಮನ ಆಗ್ತಾ ಇದೆ. ಎಲ್ಲರೂ ಕಾರ್ ಹತ್ರ ಮುತ್ತಿಗೆ ಹಾಕಿ ಅವರಿಗೆ ಅದು ಹೇಳಿದ್ನಲ್ಲ, ಆ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಹಣ ತೆಗೆಯೋರು ಹಣ ತೆಗಿತಾ ಇದ್ದಾರೆ, ಅಂದರೆ ದೃಷ್ಟಿ ಅಂತ ಹೇಳ್ತೇವೆ ನಾವು, ತೆಗಿತಾ ಇದ್ದಾರೆ. ಆಮೇಲೆ ಫಲ ತಾಂಬೂಲವನ್ನು ಸಮರ್ಪಣೆ ಮಾಡ್ತಾರೆ. ಅದನ್ನೆಲ್ಲ ಮುಗಿಸಿ ಸ್ವೀಕಾರ ಮಾಡಿ ಗುರುಗಳು ಮುಂದೆ ಮತ್ತು ಹೊರಡ್ತಾ ಇದ್ದಾರೆ. ವೀಕ್ಷಕರೇ, ಶ್ರೀಮಠದ ಪರಂಪರೆಯ ಸುವಾಸನೆ ಗಂಧ ಹರಡಲಿಕ್ಕಿದೆ. ಈಗ ಆ ಹೂವು ಮಠಕ್ಕೆ ಹೋಗ್ತಾ ಇದೆ, ಅಂದರೆ ಮಠಕ್ಕೆ ಬರ್ತಾ ಇದೆ. ಅದನ್ನು ನಾವು ಜನರು ಸ್ವೀಕಾರ ಮಾಡ್ತಾ ಇದ್ದೇವೆ. ಈ ಮಠ ಹದಿನಾರು ಸೀಮೆಯನ್ನು ಒಳಗೊಂಡಿದೆ. ಶ್ರೀ ಸ್ವರ್ಣವಳ್ಳಿ ಸಂಸ್ಥಾನವು ಸಾವಿರಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿದೆ. ಆದಿ ಶಂಕರಾಚಾರ್ಯ ಪರಂಪರೆಯನ್ನು ಒಳಗೊಂಡಿದೆ ಇದು. ಒಂಬತ್ತನೇ ಶತಮಾನದಲ್ಲಿ ಕಾಶಿಯಲ್ಲಿ ಪ್ರಪ್ರಥಮವಾಗಿ ಸ್ಥಾಪಿಸಲ್ಪಟ್ಟು ಅಲ್ಲಿಂದ ಉಜ್ಜಯಿನಿಗೆ ಬರ್ತದೆ. ನಂತರ ಗೋಕರ್ಣಕ್ಕೆ ಸ್ಥಳಾಂತರವಾಗುತ್ತದೆ. ಅಲ್ಲಿಂದ ಮುಂದೆ ಕಡತೋಕಕ್ಕೆ ಬರ್ತದೆ. ಮುಂದೆ ಸೋಂದೆ ಮಠಕ್ಕೆ ಬಂದು ತಲುಪುತ್ತದೆ. ಅಂದರೆ ಈ ಮಠಕ್ಕೆ ಮೊದಲು ಹೊನ್ನವಳ್ಳಿ ಹೊನ್ನಳ್ಳಿ ಮಠ ಅಂತಲೂ ಹೆಸರು ಇದೆ. ಈಗ ಸ್ವಲ್ಪ ಬದಲಾವಣೆ ಆಗಿದೆ, ಸೋಂದೆ ಮಠ, ಸೋಂದಾ ಮಠ ಅಂತಲೂ ಅನ್ನುತ್ತಾರೆ. ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದಗಳಿಲ್ಲ. ಅಂದರೆ ಇಲ್ಲಿ ನರಸಿಂಹ ಜಯಂತಿ ದಿನ ತೇರಾಗತ್ತೆ. ತೇರು ಅಂದರೆ ರಥ, ರಥ ಎಳಿತಾರೆ. ಆಗ ಎಲ್ಲ ಜಾತಿಯವರು ಸೇರಿ ರಥವನ್ನು ಎಳಿತಾರೆ. ಶ್ರೀಮಠಕ್ಕೆ ತನ್ನದೇ ಆದ ನಾಮಕರಣವಿದೆ. ಈಗ ಇರುವ ಸ್ವಾಮೀಜಿಯವರು ಐವತ್ನಾಲ್ಕನೇ ಪೀಠಾಧಿಪತಿಗಳು. ಮುಂದೆ ಬರುವ ಸ್ವಾಮೀಜಿಗಳು ಐವತ್ತೈದನೇ ಪೀಠಾಧಿಪತಿಗಳು. ಈಗ ಇರುವ ಐವತ್ನಾಲ್ಕನೇ ಪೀಠಾಧಿಪತಿಗಳ ಹೆಸರು ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು. ಈ ಮಠವು ಉನ್ನತ ಸ್ಥಿತಿಯಲ್ಲಿ ನಡೆದುಕೊಂಡು ಬರ್ತಾ ಇದೆ. ಶ್ರೀಗಳು ಪರಿಸರ ಪ್ರೇಮಿಗಳು, ಹಾಗಾಗಿ ಇವರಿಗೆ ಹಸಿರು ಸ್ವಾಮಿಗಳು ಅಂತಲೂ ನಾಮಕರಣ ಇದೆ. ಶ್ರೀ ಸ್ವಾಮೀಜಿಯವರು ಹದಿನಾರು ವರ್ಷಗಳು ಹದಿನಾರು ವರ್ಷ ಆಯಿತು ಭಗವದ್ಗೀತೆಯನ್ನು ಮನೆ ಮನದಲ್ಲೂ ತಲುಪಿಸಬೇಕು ಅಂತ ಪಣ ತೊಟ್ಟಿದ್ದಾರೆ. ಅದಕ್ಕಾಗಿ ಪ್ರತಿ ವರ್ಷ ಗೀತಾ ಜಯಂತಿಯನ್ನು ಬೇರೆ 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 ಊರಲ್ಲಿ ಅದ್ಧೂರಿಯಾಗಿ ಮಾಡ್ತಾರೆ. ಅಷ್ಟರ ಒಳಗೆ ಏನು ಮಾಡ್ತಾರೆ ಅವರಂದರೆ ಕೆಲವು ಸ್ಪರ್ಧೆಗಳನ್ನು ಇಡ್ತಾರೆ. ಅಂದರೆ ಯಾವುದೋ ಒಂದು ಅಧ್ಯಾಯ, ಎಂಟು ಒಂಬತ್ತು ಹತ್ತು ಹೀಗೆ ಯಾವುದೋ ಒಂದು ಅಧ್ಯಾಯವನ್ನು ಕಂಠಪಾಠ ಮಾಡಲಿಕ್ಕೆ ಕೊಡ್ತಾರೆ, ಅಥವಾ ನೋಡು ಹೇಳ್ಬೋದು, ಅದು ಬೇರೆ. ಆಮೇಲೆ ಅಲ್ಲಲ್ಲಲ್ಲಲ್ಲೆಯ ಆವಾವ ಊರಿನಲ್ಲಿ ಕೇಂದ್ರ ಮಾಡ್ತಾರೆ. ಕೇಂದ್ರ ಮಾಡಿ ಪ್ರತಿಯೊಬ್ಬರೂ ಇದನ್ನು ಕಲಿಬೇಕು ಅಂತ ಅದನ್ನು ಗೀತಾ ಜಯಂತಿ ದಿನ ಸಮರ್ಪಣೆ ಅಂದರೆ ಮುಕ್ತಾಯ ಸಮಾರಂಭ ಮಾಡ್ತಾರೆ. ಹಾಗಾಗಿ ಪ್ರತಿ ವರ್ಷವೂ ಯಾವುದೋ ಒಂದು ಅಧ್ಯಾಯದ ಮೇಲೆ ನಮಗೆಲ್ಲವ ತುಂಬ ಬಾಯಾರಟಾಗಿರುತ್ತೆ. ಮಾರನೇ ವರ್ಷ ಮರ್ತು ಹೋಗುತ್ತೋ ಅದು ಬೇರೆ, ಆದರೆ ಆ ಒಂದು ಎರಡು ತಿಂಗಳ ನಾವು ಮನದ ಮನ ಅಂದರೆ ನಾವು ಅದನ್ನು ಕಂಠಪಾಠ ಮಾಡಿ ಗೀತಾ ಜಯಂತಿ ದಿನ ಸಮರ್ಪಣೆ ಮಾಡ್ತೇವೆ. ಹಾಗೆ ಪ್ರತಿ ದಿನಾನೂ ಭಗವದ್ಗೀತೆಯನ್ನು ಓದ್ಕೊಂಡು ಬರಬೇಕು, ಓದಬೇಕು ಅನ್ನೋದೇ ಶ್ರೀಗಳ ಆಸೆ. ಈಗ ನಾವು ಗಟ್ಟಾಕ್ಲೇಬೇಕಂತ ನಿಯಮ ಇಲ್ಲ, ಓದಿದರೆ ಸಾಕು, ಅದನ್ನು ರೂಢಿಯಲ್ಲಿ ತಂದರೆ ಸಾಕು. ಅಷ್ಟೇ ಅಲ್ಲದೆ ವಿ ಸ್ಕೂಲಲ್ಲಿ ಅಂದರೆ ಕನ್ನಡ ಶಾಲೆ ಅಂತೇವಲ್ಲ, ಅಲ್ಲಿ ಪ್ರಾಥಮಿಕ ಶಾಲೆಯಲ್ಲಿ ಒಂದು ಫಿರ್ಡ್ ಒಂದು ಫಿರ್ಡನ್ನು ಭಗವದ್ಗೀತೆಗಾಗಿ ಮೀಸಲಿಡಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಶ್ರೀಗಳಂತೂ ಇದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಪಾಠ ಭಗವದ್ಗೀತೆದು ಆಗಬೇಕು ಅಂತ. ಅದು ಹಾಗೇ ಆಗತ್ತೆ, ಆಗಲೇಬೇಕು. ಯಾಕಂದರೆ ಇದು ಗುರು ಪರಂಪರೆಯಿಂದ ನಡ್ಕೊಂಡ್ಬಂದಂಥ ಭಗವದ್ಗೀತೆ. ಹಾಗಾಗಿ ಗುರುಗಳ ಒಂದು ಆಶೀರ್ವಾದ ಇದ್ದೇ ಇದೆ, ಇದು ನಡೆದೇ ನಡೆಯುತ್ತೆ. ಈ ರೀತಿ ಗುರು ಪರಂಪರೆಯಿಂದ ಬಂದದ್ದನ್ನು ನಾವು ಅನುಸರಿಸಲೇಬೇಕು. ಹಾಗಾಗಿ ಈ ಶಿಷ್ಯ ಸ್ವೀಕಾರ ಕಾರ್ಯಕ್ರಮ ತುಂಬ ಪುಣ್ಯಕರವಾದ ಕಾರ್ಯಕ್ರಮ. ಆ ದಿನ ಎರಡು ಗುರುಗಳು ನದಿಯಲ್ಲಿ ಹೋಗಿ ಶಿ ಶಿಷ್ಯ ಗುರುಗಳಿಗೆ ದೀಕ್ಷೆಯನ್ನು ಕೊಡ್ತಾರೆ. ಅಂದರೆ ಮೈ ಮೇಲೆ ಒಂದೂ ಬಟ್ಟೆ ಇರಬಾರದು, ಆ ರೀತಿ ನೀರಲ್ಲಿ ಮುಳುಗಿಸಿ ಆ ರೀತಿ ಮಾಡಿ ಅವರಿಗೆ ಕಾವಿ ಬಟ್ಟೆಯನ್ನು ಕೊಡ್ತಾರೆ. ಅಂದರೆ ಮುಂದೆ ಶ್ರೀಮಠದ ಪರಂಪರೆಯಂತೆ ನಾಗರಾಜ್ ಭಟ್ರಿಗೂ ಬೇರೆ ನಾಮಕರಣ ಮಾಡ್ತಾರೆ. ಈಗ ನಮ್ಮ ಗುರುಗಳು ಅಂದರೆ ಈಗ ಸದ್ಯ ಇರುವಂಥ ಶ್ರೀ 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 ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ಅಹಂ ಬ್ರಹ್ಮಾಸ್ಮಿ ಅಂತ ಮಂತ್ರವನ್ನು ಬೋಧಿಸಿ ಒಂದಿಷ್ಟು ನಿಯಮಗಳನ್ನು ಹೇಳ್ತಾರೆ. ಶಿಷ್ಯ ಗುರುಗಳು ತಮ್ಮ ಮನೆ, ಮನೆಯ ಆಸ್ತಿ ಪಾಸ್ತಿ, ಜನರ ಸಂಬಂಧ ಎಲ್ಲವನ್ನೂ ತೊರೆದು ಬರಬೇಕು. ಈ ಕಾರ್ಯಕ್ರಮ ನಡೆಯೋದು ದಿನಾಂಕ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ. ತಾವೆಲ್ಲರೂ ಬಂದು ಶ್ರೀಗಳ ಆಶೀರ್ವಾದ ಪಡೆಯಬೇಕು. ಇದನ್ನು ನೋಡುವ ಭಾಗ್ಯ ನಮಗೆಲ್ಲ ಲಭಿಸಬೇಕು ಹೇಳಿ ನಾನು ಬೇಡಿಕೊಳ್ತೇನೆ. ನೀವೇ ಪ್ರತಿಯೊಬ್ಬರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ. ಈಗ ಗುರುಗಳು ಅಂದರೆ ಶಿಷ್ಯ ಗುರುಗಳು ಮಠದ ಹತ್ರ ಹೋಗಿದ್ದಾರೆ. ನೋಡ್ರಿ, ಮಠದಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂದರೆ ಒಂದು ನಾಲ್ಕೈದು ಜನ, ನಾಲ್ಕೈದು ಸಾವಿರ ಜನ ಸೇರಿದ್ದಾರೆ. ಹಾಗಾಗಿ ಎಷ್ಟು ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ ಅಂದರೆ ನಮಗೆ ನೋಡಲಿಕ್ಕೆ ಕರೆಕ್ಟ್ ಸರಿಯಾಗಿ ಆಗ್ತಾ ಇಲ್ಲ, ಸರಿಯಾಗಿ ವಿಡಿಯೋ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೂ ಕೂಡ ಆದಷ್ಟು ನಾನು ಕವರ್ ಮಾಡಿದ್ದೀನಿ. ಈಗ ಶ್ರೀಗಳು ಮಠದ ಹತ್ರ ಹೋಗಿ ಕಾರ್ ಇಳಿದು ಅಲ್ಲಿಯ ಕ್ಷೇತ್ರಪಾಲ ದೇವರನ್ನು ಭೇಟಿಯಾಗಲಿಕ್ಕೆ ಹೋಗಿದ್ದಾರೆ. ಅಲ್ಲಿ ಕಾಯಿಟ್ಟು ನಮಸ್ಕಾರ ಮಾಡಿ ವಾಪಸ್ಸು ಶ್ರೀಮಠಕ್ಕೆ ಬರ್ತಾರೆ.
ನಾನು ನಿಮಗೆ ಶ್ರೀ ಮಠದಿಂದವ ಮುಂದೆ ಏನು ನಡಿ ನಡತ್ತು ಅನ್ನೋದನ್ನು ಎರಡನೇ ಭಾಗದಲ್ಲಿ ತೋರಿಸ್ತೀನಿ. ಇದು ಭಾಳ ತುಂಬ ಹೆವಿ ಆಗ್ತಾ ಇದೆ, ಹಾಗಾಗಿ ಪಾರ್ಟ್ ಟೂದಲ್ಲಿ ತೋರಿಸ್ತೀನಿ. ಇವಾಗ ಶ್ರೀ ಮಠಕ್ಕೆ ಶಿಷ್ಯ ಸ್ವಾಮಿಗಳು ಬಂದು ತಲುಪಿದರು, ಅಲ್ಲಿ ತನಕ ತೋರಿಸಿದ್ದೀನಿ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ನನ್ನನ್ನು ಬೆಳೆಸ್ರಿ. ಹಾಗೆ ನೀವು ಕೂಡ ಮಠಕ್ಕೆ ಬರಬೇಕು. ಅಡ್ರೆಸ್ಸನ್ನು ಎರಡನೇ ಭಾಗದಲ್ಲಿ ಹಾಕ್ತಾಯಿದ್ದೀನಿ.